ಹೊಳೆನರಸೀಪುರ ಪಟ್ಟಣದ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ದೈಹಿಕ ಹಾಗೂ ಮಾನಸಿಕ ಆರೋಗ್ಯಕ್ಕಾಗಿ ಉಚಿತ ಪ್ರಾಣಶಕ್ತಿ ಚಿಕಿತ್ಸಾ ಶಿಬಿರ ಕುರಿತು ಮಾಹಿತಿ ನೀಡಲಾಯಿತು. ದೈಹಿಕ ಹಾಗೂ ಮಾನಸಿಕ ಆರೋಗ್ಯಕ್ಕಾಗಿ ಉಚಿತ ಪ್ರಾಣಶಕ್ತಿ ಚಿಕಿತ್ಸಾ ಶಿಬಿರವನ್ನು ಡಿಸೆಂಬರ್ 28ರ ಶನಿವಾರ ಪೇಟೆ ಮುಖ್ಯ ರಸ್ತೆಯಲ್ಲಿರುವ ಕೊನೇರಿ ಛತ್ರದಲ್ಲಿ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 6 ಗಂಟೆಯವರೆಗೂ ಆಯೋಜಿಸಲಾಗಿದೆ. ಸಾರ್ವಜನಿಕರು ಇದರ ಶಿಬಿರದ ಉಪಯೋಗ ಪಡೆದುಕೊಳ್ಳಬೇಕೆಂದು ಕಾವ್ಯ ಗೌರವ್ ತಿಳಿಸಿದರು. ನಂತರ ಮಾತನಾಡಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಾಣ ಚಿಕಿತ್ಸಾ ಪದ್ಧತಿ ಮಾನ್ಯತೆ ಪಡೆದಿದೆ. ಜೊತೆಗೆ ಈ ತರಬೇತಿ ಪಡೆದವರಿಗೆ ಪ್ರಮಾಣ ಪತ್ರವನ್ನು ಸಹ ನೀಡಲಾಗುತ್ತದೆ. ರಾಜಧಾನಿಗೆ ತೆರಳಿ ಪ್ರಾಣ ಚಿಕಿತ್ಸಾ ಕ್ರಮಗಳು ಮತ್ತು ವಿಧಾನಗಳನ್ನು ಕಲಿಯಲು ಆಸಕ್ತರಿಗೆ ಆರ್ಥಿಕವಾಗಿ ಹೊರೆಯಾಗುತ್ತದೆ. ಆದ್ದರಿಂದ ನಮ್ಮೂರಿನಲ್ಲಿ ಪ್ರಾಣಶಕ್ತಿ ಚಿಕಿತ್ಸಾ ಶಿಬಿರ ಏರ್ಪಡಿಸಲಾಗುತ್ತಿದ್ದು, ಚಿಕಿತ್ಸಾ ವಿಧಾನಗಳನ್ನು ಕಲಿಯ ಬಯಸುವವರಿಗೆ ಕಾರ್ಯಕ್ರಮದಲ್ಲಿ ಮಾಹಿತಿ ನೀಡಲಾಗುತ್ತದೆ ಎಂದರು. ಬೆಂಗಳೂರಿನಿಂದ 15ಕ್ಕೂ ಹೆಚ್ಚು ಪ್ರಾಣ ಚಿಕಿತ್ಸಾ ತಜ್ಞರು ಆಗಮಿಸಲಿದ್ದು, ಈ ಶಿಬಿರದಲ್ಲಿ ಯಾವುದೇ ಔಷಧವಿಲ್ಲದೆ ಬೆನ್ನು ನೋವು, ಕುತ್ತಿಗೆ ನೋವು, ಸೊಂಟ ನೋವು, ತಲೆನೋವು, ಕೆಮ್ಮು, ನೆಗಡಿಯಿಂದ ಮುಕ್ತಿ, ಮೊಣಕಾಲು ನೋವು, ಜಿಗಿತ ನಿವಾರಣೆ, ಏಕಾಗ್ರತೆ, ಶಕ್ತಿಯ ಮಟ್ಟದ ವೃದ್ಧಿಗೆ, ಮನಸ್ಸಿನ ಸಮಾಧಾನ, ಸಂತೋಷಕ್ಕಾಗಿ ಮತ್ತು ಸಂಬಂಧಗಳ ಅಭಿವೃದ್ಧಿಗಾಗಿ, ಕೋಪ, ಒತ್ತಡ, ಆತಂಕ ನಿವಾರಣೆ, ಒಳ್ಳೆಯ ನಿದ್ದೆ ಹಾಗೂ ಇತ್ಯಾದಿ ನೋವುಗಳಿಗೆ ಚಿಕಿತ್ಸೆ ನೀಡಿ ಪರಿಹರಿಸಲು ಸಾಧ್ಯವಿದ್ದು, ಹಿರಿಯರಿಂದ ಕಿರಿಯರಿಗೂ ಈ ಚಿಕಿತ್ಸೆಯನ್ನು ಪಡೆಯಬಹುದಾಗಿದೆ ಎಂದು ಮಾಹಿತಿ ನೀಡಿದರು. ಸಭೆಯಲ್ಲಿ ಉದ್ಯಮಿ HR Ananth ಉಪಸ್ಥಿತರಿದ್ದರು.
ಕಾವ್ಯ, ನಾನು HR ಅನಂತ ಅವರ ಸೊಸೆ. ನಮ್ಮ ಮಾವನವರು ಇಲ್ಲಿ ಬಟ್ಟೆ ಅಂಗಡಿ, ಒಡವೆ ಅಂಗಡಿ ಇಟ್ಕೊಂಡು ತುಂಬ ವರ್ಷದಿಂದ ಇಲ್ಲೇ ಮೂಲತಃ ಇರೋರು. ನಾನು ಇವಾಗ ಈ ಪ್ರೆಸ್ ಮೀಟ್ ಮುಖಾಂತರ ಹೇಳ್ತಾ ಇರೋದು ಪ್ರಾಣಿಕ್ ಹೀಲಿಂಗ್ ಅಂತ ಒಂದು ಪ್ರಾಣ ಚಿಕಿತ್ಸೆ ಬಗ್ಗೆ ಹೇಳಬೇಕು ಅಂತ, ನಮ್ಮೂರವ್ರಿಗೆಲ್ಲ ತಿಳಿಸ್ಕೊಡ್ಬೇಕು ಅಂತ ಮಾಡ್ತಿರೋದು ಇದು. ಇದು ನಾನೇ ನನ್ನ ಮಗನಿಗೆ, ಅವನು 5 ವರ್ಷ, ಅವನಿಗೆ ವಾಕ್ಸಿದ್ಧಿ ಕಮ್ಮಿ, ಅಂದರೆ ಸ್ಪೀಚ್ ಡಿಲೇ ಇರೋದ್ರಿಂದ ಬೆಂಗಳೂರಿಗೆ ಸ್ಪೀಚ್ ಥೆರಪಿ ಕರ್ಕೊಂಡು ಹೋಗ್ಬೇಕಿತ್ತು, ಕಂಟಿನ್ಯೂಸ್ ಕೊಡಿಸ್ಬೇಕು ಅಂತ. ಆ ಒಂದು ಜರ್ನಿಯಲ್ಲಿ ನನಗೆ ಒಬ್ಬರ ಕಡೆಯಿಂದ ಗೊತ್ತಾಗಿದ್ದು ಪ್ರಾಣಿಕ್ ಹೀಲಿಂಗ್ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ ಅಂತ ಹೇಳಿಬಿಟ್ಟು. ಅದು ಮಾಡಿಸೋಕೆ ಇರ್ತಾರೆ, ಹೀಲರ್ಸ್ ಇರ್ತಾರೆ. ಬಟ್ ಅದನ್ನು ನಾನು ಹೇಗೆ ನನ್ನ ಮಗನಿಗೆ ಅದು ಹೆಲ್ಪ್ ಆಗುತ್ತೆ ನಾನೇ ತಿಳ್ಕೊಬೇಕು ಅಂತ ಹೇಳಿಬಿಟ್ಟು ನಾನೇ ಕಲಿತಾಗ ನನಗೆ ಇದರಲ್ಲಿ ತುಂಬ ವಿಶೇಷ ಅನ್ನಿಸ್ತು. ಇದೆಲ್ಲ ನಮ್ಮ ಹಳೆ ಪುರಾತನ ಕಾಲದಿಂದ ನಾವು ಮಾಡ್ತೇವೆ, ನಮ್ಮ ಅಜ್ಜಿ ಅಂದರು ಎಲ್ಲರೂ ದೊಡ್ಡವ್ರು ಮಾಡ್ತಿರೋ ಅಂಥದ್ದೇ. ಬಟ್ ಅವ್ರಿಗೆ ಪ್ರಾಪರ್ ಡಾಕ್ಯುಮೆಂಟೇಶನ್ ಏನೂ ಇಲ್ಲ ಇದ್ರ ಬಗ್ಗೆ. ಇದರಲ್ಲಿ ನನಗೇನು ಗೊತ್ತಾಗಿದ್ದು ಅಂತಂದರೆ, ಪ್ರಾಣಿಕ್ ಹೀಲಿಂಗ್ ಇದು ಪ್ರಾಣ ಚಿಕಿತ್ಸೆ ಅಂದರೆ ಎನರ್ಜಿ ಬಾಡಿ ಮೇಲೆ ವರ್ಕ್ ಮಾಡುತ್ತೆ, ನಮ್ಮ ಎಲ್ಲ ಚಕ್ರಗಳ ಮೇಲೆ ವರ್ಕ್ ಮಾಡುತ್ತೆ. ನಾವು ಯಾವ್ಯಾವ ಚಕ್ರಗಳಲ್ಲಿ ಏನೇನು ನಾವು ಕುಗ್ಗಿದೆಯೋ, ಇಲ್ಲ ಜಾಸ್ತಿ ಓವರ್ ಆಕ್ಟಿವ್ ಇದೆಯೋ, ಇಲ್ಲ ಬ್ಲಾಕೇಜಸ್ ಇದೆಯೋ, ಅದನ್ನೆಲ್ಲ ನಾವು ಕ್ಲೀನ್ ಮಾಡಿ ನಮಗೆ ಬೇಕಾಗಿರೋ ಒಂದು ಒಳ್ಳೆ ಆರೋಗ್ಯ ಆಗಲಿ, ಪ್ರತಿಯೊಂದು ಬೆಳವಣಿಗೆ ಆಗಲಿ ತರಿಸ್ಕೋಬೋದು ಅಂತ ನನಗೆ ಅರ್ಥ ಆಯಿತು.
ನಾನು ಆ್ಯಸ್ ಅ ಮದರ್, ಒಂದು ತಾಯಿಯಾಗಿ ನನಗೆ ತುಂಬ ಅನುಕೂಲ ಆಗಿದೆ. ಮತ್ತು ನಾನು ಇಷ್ಟು ಅನುಕೂಲ ನನಗೆ ಫಿನಾನ್ಷಿಯಲಿ ಮತ್ತು ಫ್ಯಾಮಿಲಿ ಸಪೋರ್ಟ್ ಇರೋದ್ರಿಂದ ನಾನು ಹೊಳೆನರಸೀಪುರದಿಂದ ಬೆಂಗಳೂರಿಗೆ ಹೋಗಿ ನಮ್ಮ ತಾಯಿ ಮನೇಲಿದ್ದು ಕಲಿಯೋಕ್ಕಾಯಿತು. ಆದರೆ ಇಂಥ ಒಳ್ಳೆಯ ಒಂದು ಸೈನ್ಸ್ ಇದೆ, ಅದು ಪ್ರಾಪರ್ ವಿತ್ ಪ್ರಾಪರ್ ಪ್ರೋಟೋಕಾಲ್ಸ್ ಅಂತಂದರೆ ಪ್ರಾಪರ್ ಸಿಸ್ಟಮ್ಯಾಟಿಕ್ ಆಗಿ ವಿತ್ ಗೈಡೆನ್ಸ್ ಇದೆ. ಅದರಲ್ಲಿ ಎಲ್ಲರಿಗೂ ರಿಸಲ್ಟ್ಸ್ ಬಂದಿದೆ. ಇಲ್ಲ ಚಿಕ್ಕದಾಗಲಿ ದೊಡ್ಡದಾಗಲಿ ರಿಸಲ್ಟ್ಸ್ ಅಂತೂ ಕಂಪಲ್ಸರಿ ಇದೆ. ಇದು ನಮ್ಮ ಹಳೆಯ ಹಿಂದೂ ಕಲ್ಚರಿನ ಒಂದು ವಿಶೇಷವಾದ ವಿಜ್ಞಾನನೇ ಇದು. ಆದರೆ ಈ ಪ್ರಾಣಿಕ್ ಹೀಲಿಂಗ್ ಮೂಲಕ ಅವ್ರು ಪ್ರಾಪರಾಗಿ ಡಾಕ್ಯುಮೆಂಟ್ ಮಾಡಿದ್ದಾರೆ, ವಿತ್ ರಿಸಲ್ಟ್ಸ್ ಹೇಗೆ ಅಂತ ಪ್ರಾಪರ್ ಪ್ರೋಟೋಕಾಲ್ಸ್ ಕೊಟ್ಟಿದ್ದಾರೆ. ಇದು ಸರ್ಟಿಫಿಕೇಶನ್ ಕೂಡ ಇದೆ, ನಾನು ಮಾಡ್ಕೊಂಡಿದ್ದೀನಿ. ಇದು ಇಂಟರ್ನ್ಯಾಷನಲಿ ಸರ್ಟಿಫೈಡ್, ಎಲ್ಲ ದೇಶಗಳಲ್ಲೂ ಈ ಸರ್ಟಿಫಿಕೇಶನ್ ವರ್ಕ್ ಆಗುತ್ತೆ, ಆಯ್ತಾ? ಮತ್ತೆ ನನಗೆ ಅಂತೂ ಅನುಕೂಲ ಇದೆ, ದುಡ್ಡಿನ ಬಗ್ಗೆನೂ ಅನುಕೂಲ ಇದೆ, ಹೋಗಿ ಅಲ್ಲಿ ಇರೋ ವ್ಯವಸ್ಥೆನೇ ಇತ್ತು.